ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಹೊಸ ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿಯಾಗ್ತಾ ಇದ್ದೀನಿ. ಒಬ್ಬ ಕವಿಗೆ ಮುಖ್ಯವಾಗಿ ಬೇಕಾಗಿರುವುದು ಭಾವಗಳು. ಆತನ ಬಂಡವಾಳ ಕನಸು ಮತ್ತು ಭಾವಗಳು, ಒಂದಿಷ್ಟು ವಾಸ್ತವ ಅಲ್ವಾ? ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆ ಕವಯಿತ್ರಿ.
ನಾನು ಕವಯಿತ್ರಿ, ನಾನು ಕವಯಿತ್ರಿ, ನನ್ನಲ್ಲಿ ಲಕ್ಷ ಲಕ್ಷ ಭಾವಗಳಿವೆ, ಲಕ್ಷ ಲಕ್ಷ ಭಾವಗಳಿವೆ, ಕೋಟಿ ಕೋಟಿ ಕನಸುಗಳಿವೆ. ನನಸಿನ ಗ್ಯಾರಂಟಿ ನನಗಿಲ್ಲ, ನನಸಿನ ಗ್ಯಾರಂಟಿ ನನಗಿಲ್ಲ. ವಾಸ್ತವದಲ್ಲಿ ಲಕ್ಷ ಸಾವಿರಕ್ಕೆ ಬೆಲೆ, ವಾಸ್ತವದಲ್ಲಿ ಲಕ್ಷ ಸಾವಿರಕ್ಕೆ ಬೆಲೆ. ಭಾವ ಕನಸುಗಳ ಬಲೆ ಬೆಲೆಯಿಲ್ಲ ಎನ್ನುವರು, ಭಾವ ಕನಸುಗಳ ಬಲೆ ಬೆಲೆಯಿಲ್ಲ ಎನ್ನುವರು. ಯಾರದೋ ಮಾತಿಗೆ ಮರುಗಬೇಕಿಲ್ಲ, ಯಾರದೋ ಮಾತಿಗೆ ಮರುಗಬೇಕಿಲ್ಲ. ಆ ಬಲೆಯಲ್ಲಿ ಪುಟ್ಟ ಮನೆಯ ಕಟ್ಟಿ ಪಟ್ಟದರಸಿಯಾಗುವೆ, ಆ ಬಲೆಯಲ್ಲಿ ಪುಟ್ಟ ಮನೆಯ ಕಟ್ಟಿ ಪಟ್ಟದರಸಿಯಾಗುವೆ, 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 ಪಟ್ಟದರಸಿಯಾಗುವೆ.
ಕವನವನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.